ಮಾತಾಡಕ್ ಬರಲ್ವಾ?
ವಿಡಿಯೋ ತೆಗಿತಾ ಇದ್ದೀನಿ.
ವಿಡಿಯೋ ತೆಗಿ. ಮಾತಾಡಕ್ ಬರಲ್ವಾ?
ನೀವೇನ್ ಮಾಡಿದ್ರ?
ರೋಡ್ ಅಷ್ಟು ದೊಡ್ಡದಿಲ್ವಾ? ಕಾಣಿಸಲ್ವಾ ನಿಮ್ಗೆ?
ಸ್ನೇಹಿತರೆ, ಬೆಂಗಳೂರನ್ನ ಗಾರ್ಡನ್ ಸಿಟಿ ಅಂತಾನೂ ಹೇಳ್ತಾರೆ, ಹಾಗೆ ಟ್ರಾಫಿಕ್ ಸಿಟಿ ಅಂತಾನೂ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಬೆಂಗಳೂರಲ್ಲಿ ತುಂಬ ಜನರಿದ್ದಾರೆ, ಹಾಗೆ ದೇಶದ ಬೇರೆ ಬೇರೆ ಭಾಗಗಳ ಜನರು ನಮಗೆ ಬೆಂಗಳೂರಲ್ಲಿ ಕಾಣಕ್ಕೆ ಸಿಗುತ್ತಾರೆ. ಬೆಂಗಳೂರು IT hub. ಹಾಗೆ ಇಲ್ಲಿ ಕೆಲಸವನ್ನು ಅರಸ್ಕೊಂಡು ಅಥವಾ ಉದ್ಯೋಗಕ್ಕಾಗಿ ದೇಶದ ಬೇರೆ ಬೇರೆ ಕಡೆಯಿಂದ ಜನರು ಬರ್ತಾರೆ. ಜನರು ಬಂದರೆ ಸಾಕ, ಅವರೊಟ್ಟಿಗೆ ವೆಹಿಕಲ್ಗಳ ಸಂಖ್ಯೆ ಕೂಡ ಬೆಂಗಳೂರಿನಲ್ಲಿ ಜಾಸ್ತಿ ಆಗ್ತಾ ಇದೆ. ಒಂದೊಂದು ಮನೆಯಲ್ಲಿ ಎರಡೆರಡು ಕಾರು, ಬೈಕು, ಹೀಗೆ ಸಿಕ್ಕಾಪಟ್ಟೆ ವೆಹಿಕಲ್ಸ್ಗಳು ಬೆಂಗಳೂರು ಆಗ್ತಾ ಇದೆ. ಹಾಗಾಗಿ ಟ್ರಾಫಿಕ್ ಕೂಡ ಜಾಸ್ತಿ ಆಗ್ತಾ ಇದೆ. ಟ್ರಾಫಿಕ್ ಜಾಸ್ತಿ ಆದರೆ ಓಕೆ, ಹೆಂಗೋ ಟ್ರಾಫಿಕ್ ಪೊಲೀಸರು ಇದ್ದಾರೆ, ಏನೋ ಒಂದು ಮಾಡಿ ಪರಿಹಾರ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ, ಆದರೆ ಬೆಂಗಳೂರಲ್ಲಿ ಇದೀಗ ಜಾಸ್ತಿ ಆಗ್ತಾ ಇರೋದು ಕೆಲವು ಪುಂಡರ ಕೃತ್ಯಗಳು ಅಂತ ಹೇಳಿದ್ರೆ ಬೈಕ್ ಹಾಗೆ ಕಾರಿನಲ್ಲಿ ಚಲಿಸುವಂತಹ ಒಬ್ಬ ಸವಾರರಿಗೆ ಹಾಗೆ ಅದರಲ್ಲಿರುವಂತಹ ಪ್ರಯಾಣಿಕರಿಗೆ ಸುಖ ಸುಮ್ಮನೆ ಸಮಸ್ಯೆಯನ್ನು ಉಂಟು ಮಾಡುವಂತಹ ಪುಂಡರ ಸಂಖ್ಯೆ ಇದೀಗ ಜಾಸ್ತಿ ಆಗ್ತಾ ಇದೆ. ಬೇಕಂತ ಹೇಳಿ ಕಾರಿಗೆ ಅಡ್ಡ ಬರೋದು, ಕಾರಿನ ಗ್ಲಾಸನ್ನು ಒಡೆಯೋದು, ಹೆದರಿಸುವಂತಹ ಕೃತ್ಯಗಳು. ಅಂದರೆ ಕಾರಿನಲ್ಲಿ ಪ್ರಯಾಣಿಸ್ತಾ ಇರುವವರಿಗೆ ಸುಮ್ಮನೆ ಬೈಕಲ್ಲಿ ಬಂದು ಚಿಕ್ಕ ಚಿಕ್ಕ ವಯಸ್ಸಿನ ಹುಡುಗರು ಆಗಿರ್ತಾರೆ ಕೆಲವರು, ಅವರು ಸುಮ್ಮನೆ ಬಂದು ಹೆದರಿಸೋದು, ಕಾರಿನ ಗ್ಲಾಸನ್ನು ಒಡೆಯೋದು, ಬೇಕಂತ ಹೇಳಿನೇ ಅಂದರೆ ಕಾರಿಗೆ ಜಾಗವನ್ನು ಮಾಡಿಕೊಡದೆ ಅವರಿಗೆ ಅಡ್ಡಡ್ಡಾಗಿ ಬರೋದು, ಏನಾದರೂ ಸೈಡ್ ಹೋಗಿ ಅಂತ ಹೇಳಿದ್ರೆ ಕೆಟ್ಟ ಕೆಟ್ಟ ಶಬ್ದಗಳ ಮೂಲಕ ಹೆದರಿಸೋದು, ಇಂತಹ ಘಟನೆಗಳು ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾ ಇದೆ ಸ್ನೇಹಿತರೆ. ಮತ್ತೆ ವೀಲಿಂಗ್ ಕೂಡ ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾ ಇದೆ. ಈ ವೀಲಿಂಗಿಗೆ ಮೊನ್ನೆ ನೆಲಮಂಗಲದ ಫ್ಲೈಓವರಲ್ಲಿ ಅತ್ಯಂತ ಉತ್ತಮವಾದ ಪಾಠವನ್ನು ಹೇಳ್ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ವೀಲಿಂಗ್ ಮಾಡ್ತಾ ಇದ್ದಂತಹ ಬೈಕನ್ನು ಫ್ಲೈಓವರ್ ಮೇಲೆಯಿಂದ ಕೆಳಕ್ಕೆ ಹಾಕ್ಬಿಟ್ಟು ಅವರಿಗೆ ಬುದ್ಧಿಯನ್ನ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ರಸ್ತೆಯಲ್ಲಿ ಪುಂಡಾಟ ಮೆರೆಯುವಂತಹ ಇಂತಹ ಸವಾರರಿಗೆ ಕಾನೂನಲ್ಲಿ ಕೂಡ ಏನಂತ ಹೇಳಿದ್ರೆ ಶಿಕ್ಷೆ ಇದೆ. IPC section 323, 325 ಮತ್ತು 334 ಅನ್ನ ಹಾಕಿ ಅವ್ರ ಮೇಲೆ ಪೊಲೀಸರು ಕೇಸನ್ನು ಜಡಿತಾರೆ. ಈ 323 ಮತ್ತು 325 ಅಲ್ಲಿ ಅವರು ಏನಾದರೂ ಕೆಲವು ಪುಂಡರು ಅಥವಾ ಕೆಲವರು ಸುಮ್ಮನೆ ಸಮಸ್ಯೆಯನ್ನು ಉಂಟು ಮಾಡಬೇಕು ಅಂತಾನೆ ಹೇಳಿ ಸ್ವಯಂ ಪ್ರೇರಣೆಯಿಂದ ಏನಾದರೂ ಸಮಸ್ಯೆಯನ್ನು ಉಂಟು ಮಾಡಿ ಅದರಿಂದ ಜೋರಾಗಿ ಗಾಯ ಆಗಿ ಜೀವಕ್ಕೆ ಏನಾದರೂ ಸಮಸ್ಯೆ ಉಂಟಾದರೆ ಅಂಥವರ ಮೇಲೆ 323 ಮತ್ತು 325 ಅನ್ನು ಹಾಕ್ತಾರೆ. ಇನ್ನು 334 ಕೂಡ ಏನಾದರೂ ಸಮಸ್ಯೆ ಆದರೆ, ಅಂದರೆ ಉದ್ದೇಶಪೂರ್ವಕವಾಗಿ ಮಾಡಿ ಅದರಲ್ಲಿ ಏನಾದರೂ ಸಮಸ್ಯೆ ಆದರೆ ಅದರಲ್ಲೂ ಕೂಡ ಈ 334 ಅಂಡರಲ್ಲಿ ಕೇಸನ್ನು ಹಾಕ್ತಾರೆ. ಹಾಗಾಗಿ ಇನ್ನು ಮುಂದೆ ಬೆಂಗಳೂರಲ್ಲಿ ಪ್ರಯಾಣಿಸುವಾಗ ಇಂತಹ ಪುಂಡರಿಂದ ಎಚ್ಚರವಾಗಿರಿ. ಅವ್ರ ಹತ್ರ ಸುಮ್ಮನೆ ಜಗಳ ಮಾಡಿದರೆ ಏನೂ ಲಾಭ ಇಲ್ಲ, ಅದರಿಂದ ಏನು ಜಗಳ ಮಾಡಿದವರಿಗೆ ನೋವಾಗುತ್ತೆ. ಅದರ ಬದಲು ಪೊಲೀಸರಿಗೆ ಕೇಸನ್ನು ಕೊಟ್ಟು ಅವರಿಗೆ ಸರಿಯಾದ ಪಾಠವನ್ನು ಕಲಿಸೋದು ಒಳ್ಳೆಯದು. ಆದರೆ ಪೊಲೀಸರು ಬರುವಂತಹ ಸಮಯದಲ್ಲೇ ಅವರೇನಾದರೂ ಮಾಡಿದ್ರೆ ಅಂತಹ ಸಂದರ್ಭದಲ್ಲಿ ಆ ವಿಡಿಯೋವನ್ನು ಅಥವಾ ಅವ್ರು ಮಾಡ್ತಾ ಇರುವಂತಹ ಕೃತ್ಯದ ವಿಡಿಯೋವನ್ನು ತೆಗೆದು ಪೊಲೀಸರಿಗೆ ಕೊಟ್ಟು ಅವರನ್ನು ಹಿಡಿದು ಅವರಿಗೆ ಸರಿಯಾದ ಪಾಠವನ್ನು ಕಲಿಸ್ಬೇಕು.
ಮಾತಾಡಕ್ ಬರಲ್ವಾ?
ವಿಡಿಯೋ ತೆಗಿತಾ ಇದ್ದೀನಿ.
ವಿಡಿಯೋ ತೆಗಿ, ಮಾತಾಡಕ್ ಬರಲ್ವಾ?
ನೀವೇನ್ ಮಾಡಿದ್ರ?
ರೋಡ್ ಅಷ್ಟು ದೊಡ್ಡದಿಲ್ವಾ, ಕಾಣಿಸಲ್ವಾ ನಿಮ್ಗೆ?
ನೀವೇನ್ ಹೇಳಿದ್ರ?
ವಿಡಿಯೋ ಮಾಡು.
ನೀವೇನ್ ಹೇಳಿದ್ರ?
ಏನು?
ಹೆಂಗೆ ಹಿಂಗೆ ಮಾಡಿದ್ರ?
ಏನ್ ಮಾಡ್ದೆ?
ನಾನು
ಯಾವ ಬರ್ತಿದ್ಯಾ?
ರೆಸ್ಪೆಕ್ಟ್ ಕೊಟ್ಟು ನಿಮ್ಗೆ ಮಾತಾಡಿದ್ದೀನಿ.
ಒಂದ್ ಬಿಟ್ರೆ
ನೀವು ನಿಮ್ ಲ್ಯಾಂಗ್ವೇಜ್ ನೋಡಿ ಫಸ್ಟ್. ನಾನು ರೆಸ್ಪೆಕ್ಟ್ ಕೊಟ್ಟು ಹೇಳಿದ್ದೀನಿ ಸರ್, ನೀವು
ಏಯ್, ಅದ್ ರೋಡ್ ಅಷ್ಟು ದೊಡ್ಡದು ಕಾಣಿಸಲ್ವಾ ನಿನ್ಗೆ?
ಸರ್, ನೀವು ಲೆಫ್ಟ್
ಏಯ್, ರೋಡ್ ಅಷ್ಟು ದೊಡ್ಡ ಕಾಣಿಸಲ್ವಾನೋ? ಆ ಕಡೆ ಹೋಗ್ಬೇಕು ನೀನ್ ಮುಚ್ಕೊಂಡು ಸಿಗ್ನಲ್ ಬರ್ತಾ ಇರ್ತಾನೆ.
ರೈಟ್ ಇಂದ ಲೆಫ್ಟ್ ಸಡನ್ ಆಗಿ ಬಂದ್ರೆ ಹೆಂಗಾಗುತ್ತೆ ಹೇಳಿ? ಸಡನ್ ಬ್ರೇಕ್ ಹಾಕಿದ್ದೀನಿ ನಾನು.
ಏಯ್, ಅಷ್ಟು ದೊಡ್ಡ ರೋಡಲ್ಲಿ ಸೈಡ್ ಬರ್ತಾ ನೀನು ನನಗೆ ಹೇಳ್ತಾ ಇದೀಯಾ? ಗಾಡಿ ಒಂದು ಬರ್ತಾ ಇದ್ದೀನಿ, ಕಾಣಿಸಲ್ವಾ?
ನಿಮಗೆ ರೆಸ್ಪೆಕ್ಟ್
ಏಯ್, ಏನು ನಿಮ್ಗೆ ನಾನ್ ರೆಸ್ಪೆಕ್ಟ್ ಕೊಟ್ಟು ಮಾಡ್ತಾ ಇರ್ತಾರೋದು.
ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಕ್ಕಾಗಲ್ಲ ಅಂದ್ರೆ ಮಾತಾಡಬೇಡಿ.
ಹೋಗಲ್ಲ.
ಏಯ್, ಫೋನ್ ಕರ್ಕೊಂಡು ಬರೋ. ಏಯ್ ಅಂದ್ರೆ ಏನು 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 ಹಾಕ್ತೀನಿ ಬಿಡು, ಹಾಕ್ತೀನಿ.
ಯಾಕೆ ಹೋಗಲ್ಲ?